ನಿಮ್ಮ C N twenty three news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಪರಮಪೂಜ್ಯ ಶ್ರೀ ವೀರೇಂದ್ರ ಹೆಗ್ಗಡೆಯವರ ಹುಟ್ಟುಹಬ್ಬದ ಪ್ರಯುಕ್ತ ಗುಬ್ಬಿಯಲ್ಲಿ ಧರ್ಮಸ್ಥಳ ಸಂಘದವರಿಂದ ಉಚಿತವಾಗಿ ಭೋಜನ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಮಾಜಿ ಸೈನಿಕ ಸೋಮನಾಥ್ ಡೈಲಿ ಉಚಿತ ಊಟದ ವ್ಯವಸ್ಥೆಯನ್ನು ಇಲ್ಲಿ ಮಾಡುತ್ತಾರೆ.
ಎಲ್ಲರೂ ಸದುಪಯೋಗಪಡಿಸಿಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿ. ಊಟವಾದ ನಂತರ ತಟ್ಟೆಯಲ್ಲಿ ಉಳಿದಿದ್ದ
ಸೋಮನಾಥ್ ಅವರ ಮುಖಾಂತರ ನಿನ್ನೆ ಧರ್ಮಸ್ಥಳ ಸಂಘದವರು ಇಲ್ಲಿ ಉಚಿತ ಭೋಜನವನ್ನು ಏರ್ಪಡಿಸಿ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರಿಗೆ ಇಲ್ಲಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ದನ್ನು ನಾವಿಲ್ಲಿ ನಿಮಗೆ ತೋರಿಸ್ತಿದ್ದೇವೆ.
ಬುಟ್ಟಿಗೆ ಹಾಕುವುದು, ತಾವು ಉಪಯೋಗಿಸಿದ ತಟ್ಟೆಯನ್ನು ತೊಳೆದು ಬುಟ್ಟಿಯಲ್ಲಿ ಹಾಕುವುದು, ಕುಡಿಯಲು ಇಟ್ಟಿರುವ ಫಿಲ್ಟರ್ ನೀರನ್ನು ಕುಡಿಯಲು ಮಾತ್ರ ಉಪಯೋಗಿಸುವುದು ಹಾಗೂ ಈ ಸ್ಥಳದ ಸ್ವಚ್ಛತೆಯನ್ನು ಕಾಪಾಡುವುದು ನಿಮ್ಮ ಜವಾಬ್ದಾರಿಯಾಗಿರುತ್ತದೆ. ಧನ್ಯವಾದಗಳು. ನಾಗರಿಕರಲ್ಲಿ ವಿನಂತಿ.
ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಬಿ ಸಿ ಟ್ರಸ್ಟ್ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನ ನಾವು ಉಚಿತವಾಗಿ ಭೋಜನ ಕೊಡ್ತಕ್ಕಂಥ ವ್ಯವಸ್ಥೆ ಈ ಒಂದು ದಿನದ ಕಾರ್ಯಕ್ರಮವನ್ನ ನಮ್ಮ ಸಂಸ್ಥೆಯಿಂದ ಮಾಡ್ತಾ ಇದ್ದೀವಿ. ನಮ್ಮ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರಿಗೆ ನಮ್ಮೆಲ್ಲರ ಪರವಾಗಿ, ಗುಬ್ಬಿ ನಗರದ ಪರವಾಗಿ ಮತ್ತು ಈ ಒಂದು ಉಚಿತ ಭೋಜನದ ವ್ಯವಸ್ಥೆಯ ಪರವಾಗಿ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ, ಹುಟ್ಟುಹಬ್ಬದ ಶುಭಾಶಯಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.
ಮಾತಾಡ್ತೀರಾ? ಓಂ ಶ್ರೀ ಮಂಜುನಾಥಾಯ ನಮಃ. ಶ್ರೀ ಕ್ಷೇತ್ರದ ಮಂಜುನಾಥ ಸ್ವಾಮಿಯನ್ನು ಭಕ್ತಿಯಿಂದ ಸ್ಮರಿಸಿಕೊಳ್ತಾ, ಪೂಜ್ಯರು ಮತ್ತೆ ಅಮ್ಮನವರ ಆಶೀರ್ವಾದನ ಬೇಡಿಕೊಳ್ತಾ, ಇವತ್ತು ವಿಶೇಷವಾದಂತ ಒಂದು ದಿನ ಅಂದ್ರೆ ಪೂಜ್ಯರ ಎಪ್ಪತ್ತೆಂಟನೇ ವರ್ಷದ ಹುಟ್ಟುಹಬ್ಬದ ದಿನ. ಅದಕ್ಕೋಸ್ಕರ ನಾವೆಲ್ಲ ಕಾರ್ಯಕರ್ತರು ಅವರ ಹುಟ್ಟುಹಬ್ಬವನ್ನು ಬಹಳಷ್ಟು ಸಂಭ್ರಮದಿಂದ ಆಚರಿಸಬೇಕೆನ್ನುವ ದೃಷ್ಟಿಯಲ್ಲಿ ಇವತ್ತು ಆ ನಮ್ಮ ಗುಬ್ಬಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆ, ರೋಗಿಗಳಿಗೆ, ಒಳ ರೋಗಿಗಳು ಮತ್ತು ಹೊರ ರೋಗಿಗಳಿಗೆ ನಾವು ವಿಶೇಷವಾಗಿ ಆ, ನಾವೆಲ್ಲ ಕಾರ್ಯಕರ್ತರು, ನಮ್ಮ ಆ, ಜನಜಾಗೃತಿ ಸದಸ್ಯರು, ಊರಿನ ಗಣ್ಯರು, ಲಯನ್ಸ್ ಕ್ಲಬ್ಬಿನ ಆ, ಅಧ್ಯಕ್ಷರು ಹಾಗೆ ನಮ್ಮ ಅಶೋಕಣ್ಣವರೆಲ್ಲ ಊರಿನ ಗಣ್ಯರ ಸಮ್ಮುಖದಲ್ಲಿ ನಾವು ಇವತ್ತು ಸೇರಿಕೊಂಡು ಆ ಎಲ್ಲ ರೋಗಿಗಳಿಗೆ ಮತ್ತೆ ಅವರ ಮನೆಯವರಿಗೆ ಒಂದು ದಿನದ ಅನ್ನಪ್ರಸಾದದ ಸೇವೆಯನ್ನು ಮಾಡಿದ್ದೇವೆ. ಮುಖ್ಯವಾಗಿ ಪೂಜ್ಯರಿಗೆ ಆ ಈ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಇನ್ನಷ್ಟು ಸಮಾಜಮುಖಿಯಾದ ಕೆಲಸಗಳನ್ನ ಪೂಜ್ಯರು ಮಾಡುವಂತಾಗ್ಲಿ ಅಂತ ಹೇಳ್ತಾ, ಪೂಜ್ಯರಿಗೆ ಮಗದೊಮ್ಮೆ ಎಲ್ಲರ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಮಾಡುತ್ತಾ, ಪೂಜ್ಯರು ಇನ್ನಷ್ಟು ಆಯುಷ್ಯ ಅಭಿವೃದ್ಧಿ ಆಗ್ಲಿ, ಇನ್ನಷ್ಟು ಸಮಾಜಮುಖಿಯಾದ ಕೆಲಸಗಳನ್ನು ಮಾಡುವಂತಾಗ್ಲಿ ಅಂತ ಹೇಳಿ ಎಲ್ಲರ ಪರವಾಗಿ ನಾವು ಮಂಜುನಾಥ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಮಂಜುನಾಥ ಸ್ವಾಮಿ ಕಿ ಬೋಲೋ ಶ್ರೀ ಮಂಜು.
ಜೈ. ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಬ್ರಹ್ಮಾರ್ಪಣಂ ಬ್ರಹ್ಮ ಹವಿ ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮ ಕರ್ಮ ಸಮಾಧಿನ. ಓಂ ಶಾಂತಿ ಶಾಂತಿ ಶಾಂತಿ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ನಮಸ್ಕಾರ. ಉಚಿತ ಭೋಜನ ಕಾರ್ಯಕ್ರಮಕ್ಕೆ ಸೋಮನಾಥ್ ಅವರು ನಿಮ್ಮನ್ನು ಸ್ವಾಗತಿಸಿದ್ದಾರೆ. ಈ ದಿನ ತಾರೀಕು ಇಪ್ಪತ್ತಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ. ಈ ದಿನದ ಸೇವೆ ಸೋಮನಾಥ್ ಹಾಗೂ ಮಧು. ಈ ದಿನದ ವಿಶೇಷ ಅನ್ನ, ಮುಲ್ಲಂಗಿ ಟೊಮೆಟೊ ಬೇಳೆ ಸಾಂಬಾರ್, ಒಗ್ಗರಣೆ ಮಜ್ಜಿಗೆ ಹಾಗೂ ಉಪ್ಪಿನಕಾಯಿ. ಈ ದಿನದ ಸೇವೆಗೆ ಬಂದಿರತಕ್ಕಂಥ ಮಧು ಸೋಮನಾಥ್ ಅವರಿಗೆ ಸುಸ್ವಾಗತ. ಶಾಂತಲಾ ಮೇಡಮ್ ಅವರಿಗೆ ಸುಸ್ವಾಗತ.
ನಮಸ್ಕಾರ.
ಈಗಾಗಲೇ ಸಮಯ ಒಂದು ಗಂಟೆ ಆಗಿದೆ. ಭೋಜನ ಪ್ರಾರಂಭವಾಗ್ತಾ ಇದೆ.
ಮಧ್ಯಾಹ್ನ ಒಂದು ಗಂಟೆಗೆ ಸರಿಯಾಗಿ ಗುಬ್ಬಿ ಸರ್ಕಾರಿ ಆಸ್ಪತ್ರೆಯ ಬಳಿ ಉಚಿತ ಭೋಜನವನ್ನು ಆಸ್ಪತ್ರೆಗೆ ಬರುವ ರೋಗಿಗಳಿಗೆ, ಅವರ ಸಹಾಯಕರಿಗೆ, ಆಸ್ಪತ್ರೆ ಸಿಬ್ಬಂದಿಗೆ, ಸಾರ್ವಜನಿಕರಿಗೆ ಹಾಗೂ ಹಗಲಿನ ಹಿಂದೆ ನೂರಾರು ರೈತರ ಶ್ರಮವಿದೆ. ಮಾಜಿ ಸೈನಿಕ ತನ್ನ ಪಿಂಚಣಿ ಹಣದಿಂದ, ದಾನಿಗಳ ಸಹಾಯದಿಂದ ಹಾಗೂ ಸ್ವಯಂ ಸೇವಕರ ಸಹಾಯದಿಂದ ಈ ಊಟದ ವ್ಯವಸ್ಥೆಯನ್ನು ನಿಮ್ಮ ಸೇವೆಗಾಗಿ ಮಾಡಿರುತ್ತಾರೆ.
ಕೂತ್ಕೊಳ್ಳಿ, ಜಾಗ ಇದೆ, ಕೂತ್ಕೊಳ್ಳಿ.
ಈ ವ್ಯವಸ್ಥೆ.